ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ನಮ್ಮ ಅಲಯನ್ಸು ಕೂಡ JDS ಜೊತೆ ಆಗಿರೋದ್ರಿಂದ ಈ ಸರಿ ಒಕ್ಕಲಿಗ ಸಮುದಾಯದವರು ಹೆಚ್ಚಿನ ಒಂದು ಮತಗಳು ಈ ಸರಿ BJPಗೆ ಬಂದೇ ಬರ್ತೈತೆ. ಆ ದೃಷ್ಟಿಯಿಂದ ಏನೇನು ಬೇಕೋ ಆ ಕೆಲಸಗಳನ್ನು ನಾವು ಮಾಡ್ತಾಯಿದ್ದೀರಿ. ಇನ್ನೂ ಫೈನಲ್ ಟಿಕೆಟ್ ಅನೌನ್ಸ್ ಆಗಬೇಕಲ್ಲ, ಕಾದು ನೋಡಿ. ಇನ್ನೂ
ನಿರೀಕ್ಷೆ ಇದೆಯಾ ಸರ್ ಈಗ ಮತ್ತೆ ಇನ್ನೊಬ್ಬರಿಗೆ ಒಕ್ಕಲಿಗ ನಾಯಕರುಗಳಿಗೆ ಟಿಕೆಟ್ ಸಿಗುತ್ತೆ ಅಂತ?
ಮತ್ತು 100% ನಿರೀಕ್ಷೆ ಇದೆ. 100% ಒಕ್ಕಲಿಗರಿಗೆ ಇನ್ನಷ್ಟು ಸೀಟುಗಳು ಸಿಗುತ್ತೆ.
ಸರ್, ಈಗ JDS ಜೊತೆ ಮೈತ್ರಿ ಅಂತಿಮ ಆಯ್ತಾ? ಎಷ್ಟು ಸೀಟು ಕೊಡಬೇಕು ಅನ್ನುವಂಥದ್ದು ಆಯ್ತಾ ಏನು ಅಂತ? ಅಂದ್ರೆ ಕೋಲಾರ ಇನ್ನು
ಕೋಲಾರದ ಬಗ್ಗೆ ನಿರ್ಧಾರ ಆಯ್ತಾ?
ಇನ್ನೂ ನಡೀತಾ ಇದೆ, ಇನ್ನೂ ಕೋಲಾರದ್ದು ಏನು ಫೈನಲೈಸ್ ಆಗಿಲ್ಲ. ಇನ್ನೂ 2 ಅಥವಾ 3 ಅನ್ನೋ ಮಾನದಂಡದಲ್ಲಿ ಚರ್ಚೆಗಳು ನಡೀತಾ ಇದೆ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಮಾತಾಡ್ತೀನಿ ಅಂತ ಹೇಳಿದ್ದಾರೆ, ಕುಮಾರಸ್ವಾಮಿ ಅವ್ರ ಜೊತೆ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಇವತ್ತು ಅವರೇನೋ ಆಸ್ಪತ್ರೆಗೆ ಹೋಗಿದ್ದಾರೆ. ಆ ದೃಷ್ಟಿಯಿಂದ ಮಾತುಕತೆ ಆಗುತ್ತೆ.
ನಿನ್ನೆ ಸಭೆಯಲ್ಲಿ ಈ ಬಗ್ಗೆ ಏನಾದ್ರು?
ಅಲ್ಟಿಮೇಟಾಗಿ JDS ಮತ್ತು ಕಾಂಗ್ರೆಸ್ ಹಾಲು ಜೇನಿನಂತೆ ಕೆಲಸ ಮಾಡ್ತೀವಿ ನಾವು. ಹೊಂದಾಣಿಕೆಯಲ್ಲಿ ಯಾವುದೇ ರೀತಿ ಬಿರುಕಾಗಲ್ಲ. ಸೀಟುಗಳಲ್ಲಿ ವ್ಯತ್ಯಾಸ ಆಗ್ಬೋದಷ್ಟೇ, ಹೊಂದಾಣಿಕೆಯಲ್ಲಿ ಯಾವುದೇ ರೀತಿ ಬಿರುಕು ಆಗಲ್ಲ, ತೊಂದರೆನೂ ಆಗಲ್ಲ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.